ಹಲೋ, ನನ್ನ ಹೆಸರು ಶಿವ ಅಂತ. ನಾನು IBM ಅಲ್ಲಿ ವರ್ಕ್ ಮಾಡ್ತಾ ಇರೋದು. ಸೊ ನಾನು ಒಂದು ಆರ್ಗ್ಯಾನಿಕ್ ಸ್ಟೋರ್ಗೆ ಬಂದೆ. ಆರ್ಗ್ಯಾನಿಕ್ ಸ್ಟೋರ್ ನನ್ನ ಫ್ರೆಂಡ್ ಒಬ್ರು ರೆಫರ್ ಮಾಡಿದ್ರು. ನನಗೆ ಆವಾಗ ಗೊತ್ತಾಯಿತು ಇಲ್ಲಿ ಇನ್ ಹೌಸ್ ಡೈಟಿಷಿಯನ್ ಇದ್ದಾರೆ ಅಂತ. ಇಲ್ಲಿ ನಿಮಗೆ ಡಯಟ್ ಪ್ಲಾನ್ಸ್ ಏನಾದರೂ ಬೇಕು ಅಂತಂದ್ರೂ ಈ ಪರ್ಟಿಕ್ಯುಲರ್ DietNest ಅಲ್ಲಿ ಸಿಗುತ್ತೆ. ಅದು ಬಿಟ್ಟು ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಕೂಡ ಸೆಲ್ ಮಾಡ್ತಾರೆ. ಈ ಮಿಲೆಟ್ಸ್ ಆಗಿರ್ಬೋದು, ಮತ್ತೆ ಸೆರಲ್ಸ್ ಆಗಿರ್ಬೋದು, ಪಲ್ಸಸ್ ಆಗಿರ್ಬೋದು, ಸ್ಪೈಸಸ್ ಆಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಪ್ರತಿಯೊಂದು ಸಿಗುತ್ತೆ ಇಲ್ಲಿ. ಅದರ ಜೊತೆಗೆ ನಿಮಗೆ ಬ್ರ್ಯಾಂಡೆಡ್ ಒಂದು ಮೂರ್ನಾಲ್ಕು ಥರ ಬ್ರ್ಯಾಂಡ್ ಪ್ರಾಡಕ್ಟ್ಸ್ ಅವೈಲೇಬಲ್ ಇದೆ. ಆಮೇಲೆ ನಿಮಗೆ ಆರ್ಗ್ಯಾನಿಕ್ ಆಗಿ, ನ್ಯಾಚುರಲ್ ಆಗಿ, ಹೆಲ್ತಿ ಆಗಿರೋ ಪ್ರಾಡಕ್ಟ್ಸು ಸಿಗುತ್ತೆ ಇಲ್ಲಿ ಈ ಸ್ಟೋರಲ್ಲಿ. ನೀವು ಒಂದ್ಸತಿ ವಿಸಿಟ್ ಮಾಡಿ, ಹೆಂಗಿದೆ ಅಂತ ಹೇಳ್ಬಿಟ್ಟು ನಮಗೆ. Dietitian Monday to Friday available ಇರ್ತಾರೆ. ಅದಾದ್ಮೇಲೆ ಇವರು ಆನ್ಲೈನಲ್ಲಿ ಸಹ ಅವೈಲೇಬಲ್ ಇದ್ದಾರೆ. ನೀವು ಅಮೆಝಾನ್, ಫ್ಲಿಪ್ಕಾರ್ಟ್ ಥರ ಪ್ರಾಡಕ್ಟ್ನ ಆರ್ಡರ್ ಪ್ಲೇಸ್ ಮಾಡ್ಬೋದು ಅವ್ರ ವೆಬ್ಸೈಟಿಂದ. ಅದಾದಮೇಲೆ ವಾಟ್ಸಪ್ ಥ್ರೂನು ಆರ್ಡರ್ ಪ್ಲೇಸ್ ಮಾಡ್ಬೋದು. ಫ್ರೀ ಡೆಲಿವರಿ ಅವೈಲೇಬಲ್ ಇರುತ್ತೆ. Check out their website and check out their page, Instagram page and Google. ಬನ್ನಿ, ಚೆಕ್ ಮಾಡಿ, ಫಿಟ್ ಆಗಿರಿ. Thank you.